ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದ್ರಲ್ಲ, ಅವ್ರಿಗೆ ಭಾರತ ರತ್ನ, ಅವ್ರಿಗೆ ಪದ್ಮವಿಭೂಷಣ ಕೊಟ್ಟರು. ಬಾಬಾ ಸಾಹೇಬರನ್ನ ಸೋಲಿಸಿದಂಥವ್ರು ಈ ರೀತಿ ಮಾಡಿ ಬಾಬಾ ಸಾಹೇಬ್ರನ್ನ ಸೋಲಿಸಿದ್ರು. ಎರಡನೇದ್ದು, ಜಗಜೀವನ್ ರಾಮ್ಗೆ ಅನ್ಯಾಯ ಮಾಡಿದರು, ಮಂಡಲ್ ಕಮಿಷನ್ಗೆ ವಿರೋಧ ಮಾಡಿದರು. OBC reservation ಅವತ್ತು ಮಾಡಿದ್ರಂದ್ರೆ ಇವತ್ತು ಈ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ. ಕಾಕಾ ಕಾಲೇಲ್ಕರ್ ಕಮಿಟಿ ಅನುಷ್ಠಾನಕ್ಕೆ ವಿರೋಧ ಮಾಡಿದರು. ಈ ಎಲ್ಲ ಸಂಗತಿಗಳನ್ನು ನೀವು ಸ್ವಲ್ಪ ಅಧ್ಯಯನ ಮಾಡಿದರೆ ಕಾಂಗ್ರೆಸ್ ಪಾರ್ಟಿ SC ST OBCಗೆ ವಿರುದ್ಧವಾಗಿದೆ. ಅವ್ರನ್ನ ವೋಟ್ ಬ್ಯಾಂಕ್ ಅಂತ ಯೂಸ್ ಮಾಡ್ತಾರೆ ಅವರು. ಭಾರತೀಯ ಜನತಾ ಪಾರ್ಟಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡೋದರಲ್ಲಿ, ಜಗಜೀವನ್ ರಾಮ್ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕನ್ನೋದರಿಂದ ಹಿಡ್ಕೊಂಡು ನಾವು ಸರ್ವ ಪ್ರಯತ್ನವನ್ನು ಮಾಡಿದಂಥವರು. ಭಾರತ ರತ್ನವನ್ನು ಕೊಡಲಿಕ್ಕೆ ನಾವು ಕಾರಣರು. ಅಂದರೆ VP Singh ಸರ್ಕಾರ ಇತ್ತು, ನಾವು ವಾಜಪೇಯಿ ಅದ್ವಾನಿಯವರು ಒತ್ತಡ ಹಾಕಿದರು. ಇವರು ಹಿಂದುಳಿದವರ ಹೆಸರಿನಲ್ಲಿ ರಾಜಕಾರಣ ಮಾಡೋರು. ಹೈಯೆಸ್ಟ್ ಎವರ್ MP ಇವತ್ತು ದೇಶದಲ್ಲಿ ಹಿಂದುಳಿದ ಮತ್ತು SC ST ಇರುವುದು ಭಾರತೀಯ ಜನತಾ ಪಾರ್ಟಿಯಲ್ಲಿ, OBC ಇರುವುದು ಭಾರತೀಯ ಜನತಾ ಪಾರ್ಟಿಯಲ್ಲಿ. ಕಳೆದ 2 ಮೋದಿಯವರ ಅವಧಿಯಲ್ಲಿ ಹೈಯೆಸ್ಟು OBC ಮಂತ್ರಿಗಳಿದ್ದರು, highest SC ST ಮಂತ್ರಿಗಳಿದ್ದರು. ಕಾಂಗ್ರೆಸ್ ಸರ್ಕಾರದಲ್ಲಿ ಇರಲಿಲ್ಲ. ಸ್ವತಃ ನರೇಂದ್ರ ಮೋದಿ ಒಬ್ಬ OBC. ನೀವೆಷ್ಟು ಜನ OBC?